ಎಲ್ರಿಗೂ welcome to our YouTube channel. Today's ಜಾತ್ರೆ ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಅಕ್ಕ, ಅಕ್ಕ ತಂಗಿಯರೆಲ್ಲರೂ, ಅವ್ರವ್ರ ಮಕ್ಕಳ ಮರಿಗಳ ತಂಡ ಜಾತ್ರೆ ಹೋಗೋಣ ಅಂತ ಹೊರಟಿದ್ದೀವಿ. ಜಾಸ್ತಿ ಕ್ಯಾಪ್ಚರ್ ಮಾಡಲ್ಲ, ನಂಗೆ ಸ್ವಲ್ಪ ಶೈ ಶೈ ಪರ್ಸನ್ ಅಲ್ಲ, ಎಲ್ಲ ಕಡೆ ಹಿಂಗೆ ಹಿಂಗೆ ಹಿಡಿ ಅಂದರೆ ಆಗೋದಿಲ್ಲ. ಸೊ ಸ್ವಲ್ಪ ಒಂದು ಮೆಮೊರಿಗೆ ಎಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಸಾಧ್ಯನೋ ನಮ್ಮ ಶುಭು ಜೊತೆಗೆ ಅಷ್ಟು ಕ್ಯಾಪ್ಚರ್ ಮಾಡ್ತೀನಿ. ಬನ್ನಿ ಶುಭ, ಜಾತ್ರೆಯಲ್ಲಿ ಏನು ಕೊಡಿಸ್ತಿ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏನು ಬೇಕು? ಪಿ ಪಿ
ಬಾ, ಅದ್ರ ಜೊತೆ ಬಲೂನು ಕೊಡಿಸ್ತೀನಿ, ಅದ್ರ ಜೊತೆ ಬಲೂನು ಕೊಡಿಸ್ತೀನಿ.
ಪಿ ಪಿ ಬೇಡ, ಪಿ ಪಿ.
ಹಾಂ, ಓಕೆ.
ಬನ್ನಿ ಫ್ರೆಂಡ್ಸ್, ಇವಳು ನಂಗೇನೋ ಕೊಡಿಸ್ತಾಳಂತೆ, ನೋಡೋಣ
ನನ್ನಲ್ಲೇ ಜಾತ್ರೆಲಿ ಬಿಟ್ಟು ಬಂದ್ರು, ಅಲ್ಲೇ ಜಾತ್ರೆಲಿ ಬಿಟ್ಟು ಬಂದ್ರು.
ನೋಡೋಣ. ಕುನ್ನಿನೂ ಫ್ರೆಂಡ್ ಮಾಡ್ಕಿಬಿಟ್ಟಾಳ ನೋಡು. ಕುನ್ನಿ ಜೊತೆ ಒಂದು ಕುನ್ನಿ ಹೋಗ್ತಾ ಇದೆ. ಎಲ್ಲಿ ಒಂದು ಪೋಸ್ ಕೊಡು.
<laughs> No, no, no.
ಆ ಪಾಪ, ಇದು ಇನ್ನೂ ರೆಡಿನೇ ಆಗಿಲ್ಲ.
ನಾನು ಜಾತ್ರೆಗೆ ಹೋಗ್ತೀನಿ.
ಕೂದ್ಲು ಹಿಂಗೆ ಬಿಟ್ಕೋತಿ ಇವಾಗ.
ಹೌದು.
ಅಲ್ಲೇ ನಿಂಗೆ ಲಿಪ್ಸ್ಟಿಕ್ ಹಚ್ಚಿದ್ಯಾರ?
ಗೊತ್ತೆ.
ಇಲ್ಲಿ ನೋಡು, ಇಲ್ಲೆಲ್ಲ ಐತಿ. ಏ ತಡಿಯ, ಲಿಪ್ಸ್ಟಿಕ್ ನೋಡಿ ಯಾವ ತರ ಹಚ್ಕೊಂಡಳು. ಯಾರು ಹಚ್ಚಿದ್ ಮಗನ ಲಿಪ್ಸ್ಟಿಕ್? ಇವತ್ತು ಹಚ್ಚಿದ್ದ? ಆ ಥರ ಹಚ್ತಾರ? ಇಲ್ಲೆಲ್ಲ ಹಚ್ಚಿದ್ದಾಳೆ ನೋಡೋಳಿ ಬಯ್ಯನಾತ. ಆ ರೀತಿ ಹಚ್ತಾರ? ಚಂದ ಮಾಡಿ ಹಚ್ಬೇಕಲ್ವಾ?
ಕ್ಲಿಪ್ಪು, ಸಣ್ಣ ಕ್ಲಿಪ್ಪು ಆಂಟ್ ತಂದ್ಕೊಟ್ಟವು.
ಯಪ್ಪ, ಈ ಈ ಹೆಂಗ್ಸಿಂದಂತೂ ಮುಗಿಯೋದೇ ಇಲ್ಲಪ್ಪ. ಎರಡೆರಡು ಮಕ್ಕಳ ಜಾತ್ರೆಗೆ ಹೋಗ್ತದೀವೋ ಮದುವೆ ಮನೆಗೆ ಹೋಗ್ತದೀವೋ, ಈ ಹುಡುಗಿ ನೋಡಿದ್ರೆ ನನಗೆ ಕನ್ಫ್ಯೂಸ್ ಆಗ್ತೈತಿ.
ಹೀಗೆ ನೋಡಿ, ನಾವು ಸೂಪರ್ ಗೊಂಬೆ.
ಮಕ್ಕಳಾದ್ಮೇಲೆ ಈ ರೀತಿ ಹಾಲು ಹರಿಬೇಕ. ಬಾವ
ಬಾವಾ ಇವತ್ತು ಬರ್ಬೇಕು, ಬರಬಹುದು.
ರೋಹಿಣಿ ಎಷ್ಟು ಗಂಟೆ ಬಸ್ಸಿಗೆ ಬರ್ತಾಳಂತ?
ಹನ್ನೆರಡು ಗಂಟೆ ಆಗುತ್ತೆ, ನಾನು ಒಂಬತ್ತುವರೆ ಹೊರಡ್ತೀನಿ ಅಂದಿದ್ಲು.
ಇದೇನು ಸಖತ್ ಆಗ್ತೈತಿ ನೋಡಿ. ಯಾಡ ಮರಿಯ, ಇದ್ರ ಹೆಸರೇನು?
ರಿತಿಕಾ. ಇದನ್ನ ಕೊಟ್ಟು ಮಗ, ಇದು ಅತ್ತೆ ಕೊಟ್ಟು ಕೂಡ ಅತ್ತೆ.
ರಿತಿಕಾ. ರಿತಿಕಾ ಇಲ್ಲಿ ನೋಡು ಮಗನ, ಅದು ಕೂದಲು ಸರಿ ಮಾಡು ಹಿಂದಕ್ಕೆ.
ಸುಮಾರು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ.
ನಿನ್ ನೋಡ.
ಎಂಗೇಜ್ಮೆಂಟ್ ವಿಡಿಯೋ ಹಾಕಿದ್ದಲ್ಲ ಅದರಲ್ಲಿ.
ಹಾ, ಓ, ನಿನ್ನಿಂದ ನಂಗೆ ಸಬ್ಸ್ಕ್ರೈಬರ್ ಸಿಕ್ಕ್ಯಾರೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಏ ಏ ಏ ಏ ಫ್ರಾಕೆ ಉದ್ದನೋ ಹುಡುಗಿನೇ ಕುಳ್ಳನೋ ಗೊತ್ತಾಗ್ತಾ ಇಲ್ಲ. ಅಯ್ಯೋ ಕ್ಯೂಟಿ.
ಹೆಂಗೆ ತೋರ್ಸು? ನಾ ಕೇಳಲ್ಲ ಅಂತ. ನಾ ಕೇಳಲ್ಲ, ನಾ ಕೇಳಲ್ಲ ಅಂತ ಚೆನ್ನಾಗಿ.
ಪಾಪು, ಏನಾರು ಕೇಳ್ತೀಯ ಜಾತ್ರೆಯಲ್ಲಿ? ಇಲ್ಲಾನು ಇಲ್ಲ. ಬಾ, ಅಲ್ಲೆಲ್ಲಾರು ಒಂದೇನಾರು ಕೇಳಿ ನಿನ್ ಹಿಡಿತೀನಿ ಅವಾಗ. ಒಂದು ಕೇಳ್ಬಾರ್ದು ಏನು ಗೊತ್ತಾ? ಏನು ಕೇಳ್ಬೇಡ, ನಾನು ನೀನು ತಿಂಡಿ ತಿನ್ನಲ್ಲ ತಾ.
ನಾನು ನೀನು ಪೇಪಿ ತಿನ್ನೋಣ. ಇದು ಜಾತ್ರಾ ಮೇಳ, ಇಷ್ಟು ಜನ ಕಟ್ಕೊಂಡು ಜಾತ್ರೆ. ಈಗ ಏನ್ ಜಾತ್ರೆ ಮಾಡ್ತೀವೋ ಏನ. ನಾನು ಶುಬ್ಬಿ ಸಿಂಗಲ್ ನೋಡಿ ಫ್ರೆಂಡ್ಸ್. ಇಲ್ಲ, ನಿಮ್ಗೆ ಒಂದೊಂದು ಕರೆಕ್ಟ್ ಆಗೈತಿ.
ನಮಗೆ ಎರಡೆರಡು ತಗೊಳ್ರಿ,
ಎಂತದ ಅಂತ ಹೇಳ.
ನಮಗೆ ಡಬ್ಬಲ್ ಅದಾವ.
ಹಾ,
ನೀವು ಸಿಂಗ ನಾವು ಒಂದೊಂದು ಸಿಂಗಲ್ ತಗೋತೀವಿ, ನೀವು ಒಂದೊಂದು ಸಿಂಗಲ್ ತಗೊಳ್ರಿ.
ನಾವು ಬ್ಯಾಡ ಅಂತಾನೆ ಸಿಂಗಲ್ ಆಗಿ ಹೋಗ್ತದೀವಿ. ಏನಂತಿ ಶುಭಿ? ಆ ಮಕ್ಕಳನ್ನ ಒಂದೊಂದು ನಾವು ತಗೋಬೇಕಂತ. ಅಲ್ಲ, ಅವಾಗ ಒಂದು ಹೇಳ್ದಲ್ಲ, ಏನ್ ಹೇಳ ಆ ಹುಡುಗಿನ? ಆ ಹುಡುಗಿನ ಎಲ್ಲ ಹಾಕ್ತೀನಿ ಅಂದಲ್ಲ, ಬ್ಯಾಗ್ ಒಳಗೆ ಹಾಕ್ತೀನಿ ಅಂತಾಳೆ ಗಾಯ್ಸ್, ಪಾಪ. ನೋಡಿ ಗಾಯ್ಸ್, ಫುಲ್ ಮಿಂಚಲ್ಲಿ ಆ ಕೈಗೆ ಹಾಕಿರೋ ಬೆಂಡಿ ಬೆಂಡು ಸಮೇತ ಮ್ಯಾಚಿಂಗ್ ಮಾಡೋಳೆ. ಏನವಳೆ ಏನವಳೆ, ನನಗೆ ಕಾಂಪಿಟೇಷನ್ ಕೊಡ್ತಾವಳೆ. ಅಯ್ಯೋ ಅಯ್ಯೋ ಸುಂದರಿ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ವಿಡಿಯೋ ನಿಲ್ಲಿಸ್ತೆ ಬಿಡು, ಎದುರು ಬಿಡ. ಈ
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಜೋಕಾಲಿ ಆಡ್ತಿದೀವಿ, ಬಸ್ಸಲ್ಲಿದೆ.
ಅಲ್ಲಂತೂ ಹತ್ತಕ್ಕಾಗಲ್ಲ, ಇಲ್ಲೇ ಹತ್ಕೊ. ಅಲ್ಲಂತೂ ಹತ್ತಕ್ಕಾಗಲ್ಲ, ಇಲ್ಲೇ ಹತ್ಕೊ.
ಹೋಗಲ್ಲ, ತಿರ್ಸಲ್ಲ ಎಂತ ಮರು ಸಂತಿಲ್ ಹಾಕೋರಪ್ಪ. ಗೈಸ್, ಇವಳು ಡೈಲಿ ಹೊಸನಾರ ಓಡಾಡ್ತಾಳೆ. ಎಷ್ಟು ವರ್ಷ ಆಯ್ತಾ?
ಎಷ್ಟು ವರ್ಷ ಆಯ್ತು? ಹದಿನೈದು ಹತ್ತೊಂಬತ್ತರಿಂದ ಓಡಾಡ್ತಿದ್ದೆ.
ಎಷ್ಟು?
ಹತ್ತೊಂಬತ್ತರಿಂದ
ಎರಡು ಸಾವಿರದ ಹತ್ತೊಂಬತ್ತರಿಂದ ಓಡಾಡ್ತಿದ್ದಾಳಂತೆ.
ಹತ್ತೊಂಬತ್ತಲ್ಲ ಕೆಲಸ ಓಡಾಡ್ತಿರೋದು, ಹದಿನೇಳರಿಂದ ಕಾಲೇಜಿಗೆ.
ಹ್ಞೂ ಹಾಂ, ಒಟ್ಟಾರೆ ಓಡಾಡ್ತಿದ್ದಾಳೆ. ಈಗ ಎಲ್ಲೋ ಒಂದು ಕಡೆ ಹೋಗ್ತಾ ಇದ್ ಬಸ್. ಈಗ ಎಲ್ಲಿ ಒಂದು ಗೇರ್ಕೊಪ್ಪ ಬಂದ್ವನೆ, ಹಾಂ, ಒಂದೆಲ್ಲೋ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಸ್ವಲ್ಪ ದೂರ ಹೋಗಕ್ಕೆ ನಾ ಅವಳಿಗೆ ಹೇಳ್ತೀನಿ ಕಣ್ಣು ಮುಚ್ಕಳೆ ಅಂತ. ನಾ ಕಣ್ಣು ಬಿಡು ಅಂದಾಗ ನೀನು ಕಣ್ಣು ಬಿಡೋಕ್ಕಿಂತ ಮುಂಚೆ ಹೇಳ್ಬೇಕು ಯಾವ ಪ್ಲೇಸಿಗೆ ಬಂದು ಮುಟ್ಟಿದ್ದೀವಿ ಅಂತ. ಡೀಲಾ?
ನಮಗೆಲ್ಲ ಗೊತ್ತಾಗೋಯ್ತು.
ಹಾಂ, ನೋಡೇ ಬಿಡೋಣ.
ಸ್ವಲ್ಪ ಆಸುಪಾಸು ಅದು.
ಹಾಂ, ಆಸುಪಾಸು ಅಷ್ಟೇ, ಅಲ್ಲೆಲ್ಲಿ ಹೇಳಿದ್ರು ಓಕೆ. ನೀನು ತಡಿ ಹೇಳ್ತೀನಿ. ಹಾಂ, ಈಗ ಕಣ್ಮುಚ್ಚೆ ಕಣ್ಮುಚ್ಚೆ.
ಹೇಳ, ಇಲ್ಲೇ ಎಲ್ಲೈತಿ
ಅದೇ ಬ್ರಿಡ್ಜ್ ಬ್ರಿಡ್ಜ್ ಇದೆಯಲ್ಲ ಅದು.
ಬ್ರಿಡ್ಜ?
ಹೋಯ್ತಲ್ಲ ಅಲ್ಲಿ ಕಂಡ್ಬಿಟ್ಟೆ, ಅಲ್ಲಿ ಹೋಯ್ತಲ್ಲ.
ಹ್ಞೂ ನೋಡಿ ಗಾಯ್ಸ್, ಕಣ್ಣು ಮುಚ್ಕೊಂಡೆ ಹೇಳ್ತಾವಳೆ ಎಲ್ಲೆಲ್ಲಿದ್ದೀವಿ ಅಂತೇಳಿ. ಅಡ್ಡಿಲ್ಲ, ಶಬಾಷ್, ಗೆದ್ದು ಬಿಟ್ಲು ಗೆದ್ದು ಬಿಟ್ಲು. ಏ ಅಡ್ಡಿಲ್ಲ, ಸುಮಾರು ಕಂಡು ಹಿಡಿತೀವಿ.
ದಿನ ಓಡಾಡ್ತೀವ, ಕ್ರಾಸ್ ಗೊತ್ತಾಗಲ್ವಾ, ಸೌಂಡ್ ಗೊತ್ತಾಗಲ್ವಾ?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅದು ಕರೆಕ್ಟ್ ಬಿಡು. ನಾನು ಒಂದ್ಸಲ ಟೆಸ್ಟ್ ಮಾಡ್ಬೇಕಲ್ಲ ಇದನ್ನ.
ನನ್ನ ಮರ್ಯಾದೆ ನೀನು ಮೂರು ಕಸ್ ಕರ ಸಿಗ್ತಿದ್ದೆ, ನೀನು ಮೂರು ಕಸ್ ಕರ ಸಿಗ್ತಿದ್ದೆ.
ಬಸ್ಸೇ ಜಾತ್ರೆಲಿ ಇಳಿತೈತಿ. ಅವರೆಲ್ಲ ಎಲ್ಲಿದ್ದಾರೆ ಗೊತ್ತಿಲ್ಲ ಈಗ.
ಎಲ್ಲ ಹೇಳ್ತೀಯ
ಅಪ್ಪಾಜಿ ಹೋಗಿದ್ದಾರೆ. ಪಾಪ ರ್ಯಾಲಿ ಹೋಗ್ತಿದೆ ಗೈಸ್. ಇವತ್ತೊಬ್ಬ ಯೋಧ ಡೆತ್ ಆಗಿದ್ದಾರೆ, ಹಾಗಾಗಿ ಯಾವ ಲೆವೆಲಿಗೆ ರ್ಯಾಲಿ ಇದೆ ನೋಡಿ ಅಪ್ಪ ದೇವ್ರೆ. ಹಾ, ನಿಲ್ಸಿದ ಕಡೆ ಹೂವೆಲ್ಲ ಜಾಸ್ತಿ ಬಿದ್ದಿದಾವೆ, ಹಾಕಿದಾರೆ ಅನ್ಸುತ್ತೆ. ಪಾಪ ಗೈಸ್, ಒಬ್ರು ಯೋಧ ಡೆತ್ ಆಗಿದ್ದಾರೆ, ಸಂಕೂರು ಮಂಜುನಾಥ ಅಂತ ಹೇಳಿ. ಸೆವೆನ್ ತರ್ಟಿ ಆಯಿತು, ರೋಹಿಣಿ ಇನ್ನೂ ಬಂದಿಲ್ಲ. ಎಲ್ಲ ವೆಯ್ಟ್ ಮಾಡ್ತಾ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ವಿ. ಅಕ್ಕಗೆ ಯಾರೋ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಅವ್ರ ಹತ್ರ ಮಾತಾಡ್ತಾ ಕೂತಿದ್ದಾರೆ. ರೋಹಿಣಿ ಬೇಗ ಬಾರಿ, ಟೈಮ್ is over. ಬಂದ್ಲು ಬಂದ್ಲು ಅಕ್ಕ ಮಹಾದೇವಿ ಬಂದ್ಲು ಬಂದ್ಲು ಅಪ್ಪ. ಏಯ್, ನಿಂದೊಂದು ಜುಟ್ಟಿಲ್ಲ ಆಫ್ ಮಾಡ್ಬಿಟ್ಟಿಲ್ಲ ನನ್ನ ವಿಡಿಯೋನ. ನೋಡಿ ನೋಡಿ ಏನು ಕಾಡ್ರು ಬಂದಂಗೆ ಗೊತ್ತಾವಳೆ. ಎಷ್ಟೊತ್ತಾಯ್ತು ಗೊತ್ತಾ ನಾವು ವೆಯ್ಟ್ ಮಾಡ್ತಾ.
ಅಕ್ಕ ಅಕ್ಕ ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಈಗ ಎಲ್ಲಿಗೆ ಹೋಗ್ರಂತೆ?
ಈಗ್ಲ ಪ್ಲೀಸ್ ಈಗ್ಲಾರು ಎದ್ದು ಬನ್ನಿ, ತಡ್ಕೊಳಕ್ಕಾಗ್ತಾ ಇಲ್ಲ. ಅವಳು ಬಂದಿದ್ದೆ ಲೇಟ್ ಇವಾಗ. ನಾ ಬ್ಯಾಗ್ ನಾ ಹಾಕ್ಕಂತೀನಿ ನೋಡ. ಏಯ್ ಹೆಂಗಿಟ್ಟಿದ್ದೀನಿ ನೋಡು, ಕೈ ಹೆಂಗಿಟ್ಕಂತ ನೋಡು ಅಂತ ಹೇಳ್ಬಾರ್ದತ್ತ. ಹೆಚ್ಕೊಂಡ್ರೆ ಇರುವೆ ಬಂದು ಕಚ್ತವೆ, ನಡೆದ್ರೆ ಏನೂ ಆಗಲ್ಲ. ಅದ್ಯಾ ಆತಾ? ಅಷ್ಟು ಚಂದ ಚಪ್ಪಲಿ ತಗೊಂಡು ಹೆಚ್ಕೆ ಅಂತೀಯಲ್ಲ ಮರೈತಿ, ಚಪ್ಪಲಿ ಕೊಡ್ತಿದ್ಯಾ ಅಕ್ಕಾಗ ನಿಂಗೆ? ನಡೀಲಿ ಅಂತ ಅಲ್ಲ ತಮ್ಮ. ಅಣ್ಣ ತಂಗಿ ಅಣ್ಣ ತಂಗಿ ಏನ್ ಜೋಡಿ ಏನ್ ಜೋಡಿ. ಅವ್ರು ಬರೋದು ದೊಡ್ಡ ನೀವು ಬರೋದು ನೋಡಿರು ಒಳ್ಳೆ ಯಾಕೆ ಜಾತ್ರೆ ಬೇಕು ಅನ್ನೋಕೆ. ಇದ್ಮೇಲೆ ಅವ್ನು ಎಲ್ಲಿ ಹೋಗ್ತಾನೆ, ಎಲ್ಲಿ ಹೋದ್ರು ಹುಡ್ಕೆ ಬಂದು ಕೊಡ್ತೀನಿ ನಿಂಗೆ, ಹೆದರ್ಬೇಡ ನೀನು.
ಹೌದಾ?
ಹ್ಞೂ, ನಿನ್ನ ಮಗ ನನ್ನ ಹೊಣೆ. ಏನಂತಿರತ್ಗೆ ಅಷ್ಟೇ ನೋಡು. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಆ ಸೌಂಡಿಗೆ ಕುಣಿತದಿ ಅಂತ ನೋಡ್ತೀನಿ. ತಡಿ ರೋಣಿ, ಬಂದ್ಯಾ? ಆ ಸೌಂಡಿಗೆಲ್ಲ ಕುಣಿತಿದಿ ಅನ್ಕಂಡಿ.
ಬರೀ ಇಂಥದೆಯಾ?
ಮಂಡೆ ಹಾಕ್ತಿದ್ಲ, ಅದಕ್ಕೆ ಕೇಳಿದಿಲ್ಲ ಡ್ಯಾನ್ಸ್ ಗೀನ್ಸ್ ಮಾಡ್ತಿದ್ದಾಳನ ಅಂತ. ನೀನ್ ನನ್ನ ಕೈಲೇ ಮಡ್ಲಿಕ್ಕೆ ಒಳಗೆ ಹಾಕದಾ? ಓ
ಅಮ್ಮನ್ ನೋಡು, ಅಮ್ಮ
ಸುಪ್ರಿಯಾ,
ನಾನು ಫೋಟೋ ತಗೊಂಡು ನಂಗೆ ಒಂದೆರಡು ಕಳ್ಸಿ.
ಅವಳು ನಮ್ಮ ಹತ್ರ ಇಲ್ಲಲ್ಲ ಕಣೆ. ಅಮ್ಮ ಚಾಮಿ ಹತ್ರ ಕೂರ್ತೀಯ ನೀನ? ಚಾಮಿ ಮಡ್ಲಾರ್ ಕೂರ್ತೀಯಾ? ಹ್ಞೂ
ಇಲ್ಲೊಂದು ಸಣ್ಣ ಹುಡುಗಿ ಐತೆ.
ಅಂತ ಕಳ್ತದಿ. ಎಂತ ಬೇಕು ನಿಂಗೆ? ಎಂತ ಬೇಕಂತೆ?
ಏನ್ ನೋಡು,
ಅಲ್ಲೇ ಮನೇಲಿ ಹೇಳಿ ಕರ್ಕೊಂಬಂದಿದ್ದೆ ನಂಗೆ. ಇಲ್ಲ ಬಾ, ಅಲ್ಲೆಲ್ಲಾರು ಒಂದೇನಾರು ಕೇಳಿ ನಿನ್ ಹಿಡಿತೀನಿ ಅವಾಗ. ಏನು ಬೇಡ ಅಂತ ಅಲ್ಲಿ ಒಳದ್ ನೋಡು, ಅಲ್ಲೆಲ್ಲ ಕ್ಲೀನ್ ಆಗಿರ್ಲಿ. ಯಾವ್ದಂತ ಗೊತ್ತಿಲ್ಲ ಕಣೆ, ಇಲ್ಲಿ ಸಣ್ಣ ಬಳೆ ಇಲ್ಲ ಅವಳ್ದು. ಇದೆಯಾ? ಅಲ್ಲ ಬಳೆ ಬಿಡಿಸ್ಕೊಂತಾಳ ಅವಳು. ಏನೋ ದಳೆ ಆದ್ಯಾ, ಬಳೆ ಬೇಕು ನಿಂಗೆ? ಹಾ ಆತ್ತಲ್ಲ ಕತೆ. ಶುಭಿ ಒಂದೊಂದು ತಗೊಂಡು ಇಟ್ಕೊಳೋದು ಒಳ್ಳೇದೇನಿಲ್ಲ ನೋಡು. ಶುಭಿ ಮೇಲ್ ನೋಡೆ, ಒಂದೊಂದು ತಗೊಂಡು ಇಟ್ಕೊಳ. ನೀಟಾಗಿ ಇಡಿಲ್ಲ ಅಂದ್ರೆ ಕಚ್ಚಿರು ಕಚ್ಚು.
ಹಾ, ಬಳೆ ಇಟ್ಟಾದ್ಮೇಲೆ ಹೇಳ್ತೀನಿ ನಾನು, ಅಲ್ಲಿ ತನಕ ಹೇಳಲ್ಲ ಅಂತ. ಎಲ್ಲೋದ್ಯಾ?
ಅಲ್ಲ ಅಕ್ಕ, ಜಾತ್ರೆಲ್ಲೂ ಬಿಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡಿಸ್ತಾವಳೆ. ಸುಪ್ರಿಯಾ, ಏನ್ ಮಾಡ್ತಾ ಇದೀಯಾ?
ಸಬ್ಸ್ಕ್ರೈಬ್ ಮಾಡ್ಸಿರ್ತಾರೆ ಇವ್ರಿಬ್ರು ಚೆನ್ನಾಗಿ ಬನ್ನಿ, ಇಲ್ಲಿ ಒಳ್ಳೆ ಬಳೆ ಸಿಗುತ್ತೆ, ಇಲ್ಲಿ ಬಳೆ ಸಿಗುತ್ತೆ, ನಮ್ಮ ಹುಡ್ರೆಲ್ಲ ಹಿಡಿಸ್ಕೊಂತ ಇದಾರೆ.
ಹಾ ನೋಡಿ, ಯಾವಾಗ್ಲೂ ಜಾತ್ರೆಲಿ ಹಾಕ್ತಿರಲ್ಲ ಆಂಟಿ? ಜಾತ್ರೆಲಿ ಎಲ್ಲ ಕಡೆ. ನಿಮ್ದು ಊರು?
ಯಾವಾಗ್ಲೂ ಜಾತ್ರೆ ಇಲ್ಲೇ ಬರೋದಾ?
ಊರು ಯಾವ್ದು ಆಂಟಿ? ರಿಪ್ಪನ್ಪೇಟೆನಾ? ಇಲ್ಲೇ ಲೋಕಲ್ ಅವರು. ಆಯ್ತಾ?
ಸುತ್ತಿ ಸುತ್ತಿ ಸುಣ್ಣ ಆಗಿದ್ದೀವಿ. ಏನೇನು ಆರ್ಡರ್ ಮಾಡಿದ್ರು ಹುಡುಗರು ತಿನ್ನಕ್ಕೆ ಹಿಡ್ದಲ್ಲ ದೇವ್ರ. ಐಸ್ ಕ್ರೀಮ್ ಇಲ್ಲಿ ನೋಡಿಲ್ಲಿ. ಸುನಂದೆ ಅಂತ ಆರ್ಡರ್ ಮಾಡಿಯೇ? ಏಯ್ ಅದಕ್ಕೆ ನೀವೆಂತ ಆರ್ಡರ್ ಮಾಡಿರಿ? ಗೋಬಿ. ಸುಟ್ಟು ಸುಣ್ಣ ಗೋಬಿ ಅಂತ ತಲೆ ಕೆಟ್ಟ. ಹುಡುಗರು ತಿನ್ನ ಮಾಡ್ತಾ ನೋಡು. ಇದಕ್ಕೆ ಅಂತ ಬೇಕಂತ್ರೆ ಇಲ್ಲಿ ನೋಡಿ, ಇಲ್ಲಿ ಇನ್ನೂ ಅಳ್ತಾನೆ ಐತಲ್ಲ. ದೇವ್ರೇ ಬ್ಯಾಡೋ, ಹುಡ್ರು ಕರ್ಕ ಜಾತ್ರೆ ಬರೋದು ಬೇಕಾ ಅಕ್ಕ? ಜಾತ್ ಜಾತ್
ಮನೆಗೆ ಬೇಡ, ಮನೆಗೆ ಬೇಡ.
ರೋಣೆ, ಜಾತ್ರೆ ಅಷ್ಟು ನೀನೇ ಮಾಡಿಯೇನೆ.
ಮುಂದಿನ ಫ್ಯೂಚರ್ ಪಾಪ ಅವಳು ತಗೊಂಡಿದ್ದೇನೂ ಇಲ್ಲ. ಶುಭಿ ಮಂಡಕ್ಕಿ ಅದು ನನ್ನ ಕೈಲಿ ಮಂಡಕ್ಕಿ ಐತೆ, ಅವಳ ಕೈಲಿ ಮಂಡಕ್ಕಿ ಇಲ್ಲ. ಇವು ಇವು ಬರೀ ಇವ್ರ ಲಗೇಜ್ ಹೊರದೇ ಸರಿ ನೋಡು. ಏ
ಇದು ನಮ್ ಲಗೇಜು, ಅವ್ರ ಲಗೇಜು ಅದು ಅಂದ್ರೆ ನಮ್ಮನವ್ರದ್ದು.
ಆದ್ರೂ ರೋಹನ್ ಭಾಳ ಚೆನ್ನಾಗಿ ಕಾಣ್ತಿದ್ದ ಈ ಕಡೆ. ಸೂರ್ಯಂಗು ನಾವೀ ನಡೆಯೋ ಬಿಸಿಲಿಗೂ ನಾಳೆ ಬರೋ ಕಲ್ಲರಿಗೂ.
ಪಾಪ ನನ್ ಮಗು ಒಂದ್ ಲಗೇಜ್ ಇಲ್ಲ, ನನ್ ಮಗಳು ಒಂದ್ ಚಪ್ಪಲಿ ಹೊರ್ತಿದ್ದಾಳೆ.
ಅಲ್ಲ, ಆ ಹುಡುಗಿ ಬರ್ತಾ ಚಪ್ಪಲಿ ಹಾಕಿ ಬಂದು ಈ ಹುಡುಗನಂತೂ ಚಪ್ಪಲಿ ಹೊರಿಸ್ತದಳ.
ಈಗ ಬಜಾರಿ ನೋಡು, ಎಲ್ಲದೂ ಬೇಕು, ಚಪ್ಪಲಿನೂ ಹೊರ್ಬೇಕು ಅಲ್ಲನೆ
ಏನ್ ಹೇಳ್ಬೇಕು ಅವ್ಳು ನೀವು ನೋಡೋದ್ ನೋಡ.
ಅಲ್ಲ ಅದ್ಯಾ
ಆ ಏನ್ ಬಿಸಿಲಾಗ್ತಿದೆ ಅಂದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬಿಸಿಲೈತೆ.
ಅವು ಚೆನ್ನಾಗಿ ಬೆಳೆಸಿ ಬೆಳಿತವೆ.
ಚೆನ್ನಾಗಿದೆ ಹೂವಿನ ಗಿಡ, ನಾವ್ ಹೆಂಗ್ ಬೆಳೆಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಕಣೆ.
ಊಟ ಮುಗಿಸ್ಬಿಟ್ಟು ಬಿಸಿಲಲ್ಲಿ ಸುತ್ತಿ ಸುತ್ತಿ ಸಾಕಾಗಿ ಜಾತ್ರೆನೂ ಮುಗಿಸ್ಬಿಟ್ಟು ಎಲ್ಲರೂ ಹೊರಟ್ವಿ ಮನೆ ಕಡೆ. ಜಾತ್ರೆ ಮುಗೀತು. Thank you.
Bye bye.
ಹೋಗ್ಬಾ, ಟಾಟಾ ಬಾಯ್.
ತಳ್ಳು. ನಾ ಏನು ಬಿಟ್ಟಿಲ್ಲಲ್ಲ, ಬಿಟ್ರೆ ತಂದ್ಕೊಡಿ. ಬಾಯ್ ಬಾಯ್.
ಬಾಯ್.